ಬರಲ್ಲೇ ಹೋಗ್ಯಾರಲ್ಲ ಇವರು, ಎಟತನ ಕಾಯ್ಬೇಕು ಅನ್ನಂಗೆ ಅಲಕತ್ತಿತ್ತು. ಬಂದ್ ಚಲೋ ಮಾಡಿದ್ರ ಕಡೆ. ಹ್ಞೂ, ನಾವು ಬಿ ಜರ ಜಲ್ದಿ ಕೆಲಸ ಮಾಡ್ಕೊಂಡ್ರೆ ನಿಮ್ಮ ಸಂಗಟೆ ಬರ್ತಿದ್ದೆವು. ಏನು ಮಾಡ್ಬೇಕವ, ಆಗಲೇ ಮನೆಗಿನ ಕೆಲಸಗಳು ಜಲ್ದಿ ಜಲ್ದಿ ಏಟ್ ಮಾಡ್ರಿ ಮನೇನ ಕೆಲಸ ಸರಲ್ ಬಾರಿವ. ಆ, ಇದು ಬುತ್ತಿ ಎಲ್ಲ ತಗೊಂಡ್ ಬರ್ತೇವಂತ. ಗಿಚ್ಚಿ, ನಿನ್ ಬುತ್ತಿ ಈ ಕಡೆ ಇಡು, ಇಲ್ಲೇ ಕೂಡಮಿ. ಏನ್ ಮತ್ತೆ ಆ ಕಡೆ ಹೋಗಮ್ಮಿ? ಮತ್ತೆ ಅಲ್ಲಿಗೆ ಆ ಕಡೆ ಹೋಗಮ್ಮಿ? ಇಲ್ಲೇ ಕೂಡಮ್, ಇಲ್ಲೇ ಮನ ಚಲೋ ಅದ. ಈಗ ಸುತ್ತಮುತ್ತ ಎಲ್ಲ ಚಂದ ಗಿಡಗಳು, ತೆಂಗಿನ ಗಿಡಗಳು ಎಲ್ಲ ಚಲೋ ಅದ. ಇಲ್ಲೇ ಕೂಡಮವ. ಬುತ್ತಿ ತೊಗೊಂಬರ್ರಿ ನೀವು. ಆಯ್ತು ಕೆಂಚಕ್ಕ, ಎಲ್ಲ ತಗೊಂಡ್ ಬಂದೆವು. ಈಗ ಇದಿಟ್ಟು ಹಾಸ್ತಾರ ಆಯ್ತು ನಾವು. ಇದಿಟ್ಟು ಹಾಸಿ ಕೂಡಮಂತ ಬರ್ರಿ. ಅಯ್ಯೋ ಪಾರಕ, ಬಕ್ಕೊಂಡ್ ಮಂದಿ ಇದ್ದಿದ್ದೆವು, ಅದು ಒಂದೇ ಅದ, ಸಾಕಾಗಲ್ಲ. ಹಾಸದೇನು ಬ್ಯಾಡ್ ಬಿಡು, ಹಂಗೆ ಕೂಡಮಂತ ಚಲೋ. ಏ, ಇದು ನಾ ಬಡಿಸ್ತೀನಂತ, ನೀವೆಲ್ಲರೂ ಪೈಲೆ ಕೂಡ್ರಿ. ನಾ ಎಲ್ಲ ಬಡಿಸಿದ್ಮೇಲೆ ಮತ್ತೆ ನಾ ಬಿ ಹಾಕೊಂಡು ಕೂಡ್ತೀನಂತ. ಬರ್ರಿ ನೀವು ಮೊದಲು ಕೂಡ್ ಬರ್ರಿ. ಗಿರ್ಜಿ, ಇದು ನಿಂದೆ ಅಲ್ಲ? ಇದ್ರಾಗೆ ಅವೆಲ್ಲ ತಾಟ ಗಿಲಾಸ ಎಲ್ಲ? ಹ್ಞೂ ಕೆಂಚಕ್ಕ, ಅದ್ರಾಗೆ ಅವ ನೋಡು. ತಗೋರಿಕ, ಎಲ್ಲರೂ ಒಂದೊಂದು ತಾಟ್ ತಗೋರಿ. ಹಚ್ಚಿನೆಲ್ಲ ನಾನು ಈ ಕಡೆ ಒಂದು ತಾಟ್ನ ಹಚ್ಕೊಂಡು ಈ ಕಡೆ ಕೂಡ್ತೀನಂತ. ಯಾರಿಗ್ರ ಏನಾರ ಬೇಕಾದ್ರ ಕೇಳ್ರಿ, ನಾ ಬಡಿಸ್ತೀನಂತ. ನೀವು ಎಲ್ಲರೂ ಬರ್ರಿ, ನಮ್ಮ ಹೊಲ್ದಾಗ ಕೂತು ಊಟ ಮಾಡಮಂತ. ನಾವು ಗೆಳತಿಯರ್ ಗೆಳತಿಯರೆಲ್ಲ ಸೇರ್ಕೊಂಡು ವಾರದ ಒಂದು ನಾಲ್ಕೈದು ಸರಿರ ಹಿಂಗೆ ಹೊಲ್ದಾಗ ಬಂದೆ ಊಟ ಮಾಡೋದು ಹೆಚ್ಚ್ರಿ. ನಾವು ಬುತ್ತಿ ಕಟ್ಕೊಂಡು ಬರೋದು, ಹಿಂಗೆ ಎಲ್ಲ ಕೂತ್ಕೊಂಡು ಊಟ ಮಾಡ್ತೀವಿ ರೀ. ಭಾಳ ಖುಷಿ ಆಗ್ತದ್ರಿ, ಮನ್ಸಿಗೆ ಒಂಥರ ಆ, ನೆಮ್ಮದಿ ಅಂತ ಅನಿಸ್ತದ್ರಿ. ಹಿಂಗೆ ಎಲ್ಲರೂ ಬಂದು ಸೇರ್ಕೊಂಡು ಊಟ ಅದು ಮಾಡಿ ಟೈಮ್ ಕಳೆಯೋದ್ರಲ್ಲಿಂದ ಆ ಖುಷಿನೇ ಒಂದು ಬೇರೆ ಅಂತ ಅನಿಸ್ತದ್ರಿ. ಮತ್ತು ನಾವೀಗೆಲ್ಲ ಊಟ ಮಾಡಿ ಮನೆಗೆ ಹೋಗ್ತೀವಿ. ನಂದು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ ರೀ, ಎಲ್ಲರೂ ಭಾಳ ಸಪೋರ್ಟ್ ಮಾಡತ್ತೀರಿ, ಭಾಳ ಖುಷಿ ಆಗಕತ್ತದ್ರಿ. ನಿಮ್ಮ ಸಪೋರ್ಟ್ ಯಾವಾಗಲೂ ನನ್ನ ಚಾನಲ್ ಮೇಲೆ ಹಿಂಗೆ ಇರಲಿ ಅಂತ ಹೇಳಿ ನಾನು ನಿಮ್ಗೆ ಕೇಳ್ಕೊತೀನಿ ರೀ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಸಪೋರ್ಟ್ ಮಾಡಿರಿ, ಕಮೆಂಟ್ ಮಾಡೋದು ಮರಿಬ್ಯಾಡ್ರಿ, ಆ, ಮರಿಬ್ಯಾಡ್ರಿ. ನಮ್ಮ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ರೀ.